ಜೀವನ್ಮುಕ್ತ ಮಹಾತ್ಮರ ಪಾದಾರವಿಂದಗಳಿಗೆ ವಂದಿಸುತ್ತಾ ಈ ದಿನದ ವಿಷಯದ ಬಗ್ಗೆ ನಾನು ಮಾತಾಡ್ತೀನಿ. ಆತ್ಮೀಯ ಸೋದರ ಸೋದರಿಯರೇ, ಇವತ್ತು ನಮಗೆಲ್ಲ ಬಹಳ ವಿಶೇಷವಾದಂತಹ ದಿನ. ಇವತ್ತು ಥಿಯೋಸಫಿಕಲ್ ಸೊಸೈಟಿ ಸ್ಥಾಪನಾ ದಿನಾಚರಣೆಯನ್ನು ನಾವು ಆಚರಿಸ್ತಾ ಇದ್ದೀವಿ. ಈ ದಿನ ನನಗೆ ರಾವ್ ಸಾಹೇಬ್ ಸುಬ್ಬಯ್ಯ ಶೆಟ್ಟಿ ಅವರ ಬಗ್ಗೆ ಮಾತಾಡೋದಕ್ಕೆ ಅವಕಾಶ ಮಾಡಿಕೊಟ್ಟ ಬೆಂಗಳೂರು ಸಿಟಿ ಲಾಡ್ಜ್ನ ಎಲ್ಲ ಪದಾಧಿಕಾರಿಗಳಿಗೂ, ಕಾರ್ಯಕ್ರಮದ ನಿರ್ದೇಶಕರಿಗೂ ಹಾಗೂ ನಿಮ್ಮೆಲ್ಲರಿಗೂ ಕೂಡ ನನ್ನ ನಮನಗಳನ್ನು ಅರ್ಪಿಸುತ್ತೇನೆ. ಥಿಯಾಸಫಿ ಅನ್ನೋದು ಸಕಲ ಚರಾಚರ ವಸ್ತುಗಳ ಬಗ್ಗೆ ನಮಗೆ ಅರಿವನ್ನು ಉಂಟು ಮಾಡಿಸುವಂಥ ಒಂದು ದಿವ್ಯ ಜ್ಞಾನ. ಇದು ಸರ್ವವ್ಯಾಪಕವಾಗಿರುವ ಒಂದು ಜೀವ ಚೈತನ್ಯದ ಏಕತೆ. ಅಂದರೆ ಎಲ್ಲದರಲ್ಲೂ ಇರೋದು ಒಂದೇ ಚೈತನ್ಯ ಅನ್ನೋದನ್ನು ನಮಗೆ ಅರಿವನ್ನು ಉಂಟು ಮಾಡಿಸುತ್ತೆ. ಈ ಸತ್ಯ ದರ್ಶನ ನಮಗೆ ಆಶ್ರಯ ಋಷಿಮುನಿಗಳ ಅನುಭವದಿಂದ ನಮಗೆಲ್ಲ ಬಂದಿರೋದು. ಇಂತಹ ಮಹತ್ವಪೂರ್ಣವಾದ ದಿವ್ಯ ಜ್ಞಾನವನ್ನು ಮಾನವ ಕೋಟಿಗೆ ತಲುಪಿಸೋ ಉದ್ದೇಶದಿಂದ ಹಲವಾರು ಮಹಾತ್ಮರ ಪ್ರೇರಣೆಯಿಂದ HP ಬ್ಲಾವೆಟ್ಸ್ಕಿ ಅವರು ಹಾಗೂ ಆಲ್ಕಾಟ್ ಅವರು ಥಿಯಾಸಫಿಕಲ್ ಸಂಸ್ಥೆಯನ್ನು ಸ್ಥಾಪಿಸಿದರು. ಈ ನಮ್ಮ ಸಂಸ್ಥೆಯ ಮುಖ್ಯ ಉದ್ದೇಶ ಮಾನವತೆಗೆ ಸಾರ್ವತ್ರಿಕ ಸೋದರ ಭಾವ ಅಥವಾ ವಿಶ್ವ ಭ್ರಾತೃತ್ವವನ್ನು ಮನದಟ್ಟು ಮಾಡಿಸೋದು. ಇದನ್ನು ನಮ್ಮ ಜೀವನದಲ್ಲಿ ಅನುಷ್ಠಾನ ಮಾಡೋದೇ ಆಗಿರೋದು. ಇದನ್ನು ನಾವು ಬೆಳಿಗ್ಗೆಯಿಂದ ತಿಳ್ಕೊತಾ ಇದ್ದೀವಿ. ನಮ್ಮ ಧ್ಯೇಯ, ಮೊದಲನೆಯ ಧ್ಯೇಯ, ನಮ್ಮ ಜೀವನದಲ್ಲಿ ನಾವು ಅನುಷ್ಠಾನ ಮಾಡಬೇಕು. ಪ್ರತಿಯೊಬ್ಬ ಸದಸ್ಯರು ಕೂಡ ಈ ವಿಶ್ವ ಭ್ರಾತೃತ್ವವನ್ನು ಮನದಟ್ಟು ಮಾಡ್ಕೋಬೇಕು. ಈ ಉದ್ದೇಶನ ಸಾಮಾನ್ಯ ಜನರಿಗೆ ತಲುಪಿಸೋದಕ್ಕೆ ಅಂತ ಥಿಯಾಸಫಿ ಮೂಲಬೋಧಕರು ಹಾಗೂ ಜೀವನ್ಮುಕ್ತ ಮಹಾತ್ಮರುಗಳು, ಸಂಸ್ಥೆ ಅಧ್ಯಕ್ಷರು, ತಮ್ಮ ಜೀವನದಲ್ಲಿ ಸಂಸ್ಥೆ ಉದ್ದೇಶಗಳನ್ನು ಅನುಷ್ಠಾನ ಮಾಡಿಕೊಂಡ ಹಲವಾರು ಗಣ್ಯ ವ್ಯಕ್ತಿಗಳು ತಮ್ಮ ಉತ್ಸಾಹಭರಿತ ಬರಹಗಳು ಹಾಗೂ ಉಪನ್ಯಾಸಗಳಿಂದ ಮಾನವರ ಆಧ್ಯಾತ್ಮಿಕತೆಯನ್ನು ಪ್ರಗತಿಗೊಳಿಸೋದಕ್ಕೋಸ್ಕರ ಬಹಳ ಶ್ರಮಿಸಿದ್ದಾರೆ. ಇವರೆಲ್ಲರೂ ಕೂಡ ಪ್ರಾತಸ್ಮರಣೀಯರು. ಇಂತಹವ್ರನ್ನೆಲ್ಲ ನಾವು ಕೃತಜ್ಞತೆಯಿಂದ ಸ್ಮರಿಸಬೇಕು. ಅದು ನಮ್ಮೆಲ್ಲರ ಕರ್ತವ್ಯ ಕೂಡ ಆಗಿದೆ. ಇವರೆಲ್ಲರೂ ಸತ್ಯ ಸಾಧಕರು ಮತ್ತು ಸತ್ಯ ಬೋಧಕರು ಹಾಗೂ ಸತ್ಯ ಸಾಧಕರು.
ಇವರ ಬದುಕು, ಭಾವನೆಗಳು ಬಹಳ ಅದ್ಭುತ, ವೈವಿಧ್ಯಮಯ ಹಾಗೂ ಸುಂದರ. ಇಂತಹ ಪ್ರಾತಸ್ಮರಣೀಯರಲ್ಲಿ ರಾವ್ ಸಾಹೇಬ್ ಸುಬ್ಬಯ್ಯ ಚೆಟ್ಟಿಯವರು ಕೂಡ ಒಬ್ಬರು. ಥಿಯಾಸಫಿಕಲ್ ಸೊಸೈಟಿ ಭಾಗಕ್ಕೆ ಇವರು ಒಬ್ಬ ವ್ಯಕ್ತಿ ಮಾತ್ರ ಅಲ್ಲದೆ ಒಬ್ಬ ಶಕ್ತಿಯೂ ಆಗಿದ್ದರು. ಹೇಗೆ ಒಂದು ಸಂಸ್ಥೆಗೆ ಧ್ಯೇಯ, ಉದ್ದೇಶ ಇದೆಲ್ಲ ಮುಖ್ಯನೋ, ಅದೇ ರೀತಿ ಒಂದು ಸ್ಥಿರವಾದ ಶಾಶ್ವತವಾದ ಒಂದು ಕಟ್ಟಡ ಕೂಡ ಬಹಳ ಮುಖ್ಯ. ನಾವೆಲ್ಲ ಪ್ರತಿ ವರ್ಷ ಡಿಸೆಂಬರಲ್ಲಿ ಅಡಿಯಾರ್ಗೆ ಹೋಗ್ತೀವಿ. ಅಡಿಯಾರ್ನಲ್ಲಿ ನಮ್ಮ ಸಂಸ್ಥೆ ಕೇಂದ್ರ ಕಚೇರಿಯನ್ನು ಸ್ಥಾಪಿಸೋದಕ್ಕೆ ಇವರೂ ಕೂಡ ಒಂದು ಮುಖ್ಯ ಕಾರಣಕರ್ತರು. ಇವರು ದಿನಾಂಕ 10ನೇ ತಾರೀಕು ಮಾರ್ಚ್ ತಿಂಗಳಲ್ಲಿ ಸೇಲಂ ಪಟ್ಟಣದ ಗೌರವಾನ್ವಿತ ವೈಶ್ಯ ಕುಟುಂಬದೊಂದರಲ್ಲಿ ಜನಿಸ್ತಾರೆ. ಇವರ ತಂದೆಯವರು ಬಂದು ಗಂಧಿ ಮುತ್ತುಸ್ವಾಮಿ ಚೆಟ್ಟಿಯವರು. ಇವರು ವೃತ್ತಿಯಿಂದ ನ್ಯಾಯಾಧೀಶರಾಗಿರ್ತಾರೆ. ಇವರು ಹುಟ್ಟಿರುವಾಗ ಬದುಕುಳಿಯೋದೇ ಕಷ್ಟ ಅನ್ನೋವಂಥ ಒಂದು ಪರಿಸ್ಥಿತಿ ಎದುರಾಗುತ್ತೆ. ಆದರೆ ಒಂದು ಆಶ್ಚರ್ಯ ಅನ್ನೋ ರೀತಿಲಿ ಮಗುವಿನಲ್ಲಿ ಜೀವ ಕಂಡು ಬಂದು ಕೊನೆಯ ತನಕ ಇವರ ಬದುಕು ಸಾರ್ಥಕವಾದದ್ದು ಅನ್ನೋದು ನಮಗೆ ತಿಳಿದು ಬರುತ್ತೆ. ಇವರು 5 ವರ್ಷ ವಯಸ್ಸಲ್ಲಿರುವಾಗ ಮಧುರೆ ಮೀನಾಕ್ಷಿ ದೇವಸ್ಥಾನಕ್ಕೆ ಅಂತ ಹೋಗ್ತಾರೆ. ಅಲ್ಲಿ ದೇವಸ್ಥಾನದಲ್ಲಿ ದೇವರಿಗೆ ಮಂಗಳಾರತಿ ನಡೆಯೋ ಟೈಮಲ್ಲಿ ಇವರು ಹೊರಗಡೆ ಬರ್ತಾರೆ. ಹೊರಗಡೆ ಬಂದಾಗ ಅಲ್ಲಿ ಒಂದು ಗೋಡೆ ಇರುತ್ತೆ. ಆ ಗೋಡೆಯಲ್ಲಿ ಒಂದು ಪ್ರಕಾಶಮಾನವಾದ ಬೆಳಕನ್ನು ಇವರು ಕಾಣಿಸ್ತಾರೆ. ಆ ಗೋಡೆ ಕಡೆ ಅವ್ರು ಹೋದಾಗ ಆ ಗೋಡೆ ಎರಡು ಭಾಗಗಳಾಗಿ ಆಗುತ್ತೆ. ಅಲ್ಲಿ ಋಷಿಗಳು ಸಭೆ ನಡೆಸ್ತಾ ಇರೋದನ್ನು ಇವರು ನೋಡ್ತಾರೆ. ಸರಿ, ಅದಕ್ಕೆ ಮುಂದೆ ಹೋಗೋಣ, ಅಲ್ಲಿ ಹತ್ತಿರ ಹೋಗೋಣ ಅಂತ ಹೋಗೋಷ್ಟರಲ್ಲಿ ಹಿಂದಿನಿಂದ ಅವ್ರ ಕುಟುಂಬದವ್ರು ಬಂದು ಇವರನ್ನು ಕರೀತಾರೆ. ತಕ್ಷಣ ಆ ಗೋಡೆ ಮುಚ್ಚೋಗುತ್ತೆ. ಇದನ್ನು ಅವರ ಲೇಖನದಲ್ಲಿ ಅವರು ಬರೆದಿದ್ದಾರೆ. ಅವ್ರು ಹೇಳ್ತಾರೆ, ಮಹಾತ್ಮರು ಈ ರೀತಿ ಸಭೆ ಸೇರುವಂತಹ ಕೇಂದ್ರಗಳು ಪ್ರಪಂಚದಲ್ಲಿ ಹಲವಿದೆ, ಅದರಲ್ಲಿ ಎಲ್ಲೋರಾದ ಗುಹೆಗಳು ಕೂಡ ಒಂದು. ಆದರೆ ಮಹಾತ್ಮರ ಅನುಮತಿ ಇಲ್ಲದೆ ಅವರ ಮಾಯೆಯ ಪ್ರಭಾವದಿಂದ ಈ ಸ್ಥಳಗಳನ್ನು ಯಾರೂ ನೋಡೋದಕ್ಕೆ ಸಾಧ್ಯ ಇಲ್ಲ. ಅವರು ಕಾಲೇಜಿನಲ್ಲಿ ಓದೋವಾಗ ಒಂದು ಸರಿ ಅವ್ರ ತಮ್ಮ ನರಸಿಂಹಲು ಅವರ ಜೊತೆ ಮೇಡಮ್ ಬ್ಲಾವಟ್ಸ್ಕಿ ಹಾಗೂ HS Olcott ಅವರ ಭಾಷಣವನ್ನು ಕೇಳ್ತಾರೆ. ಅವರ ಭಾಷಣಗಳಿಂದ ಎಷ್ಟು ಪ್ರಭಾವಿತರಾಗ್ತಾರೆ ಅಂದರೆ ಅವರು ಸಂಸ್ಥೆಯ ಸದಸ್ಯರಾಗಬೇಕು ಅಂತ ನಿರ್ಧಾರ ಮಾಡ್ತಾರೆ. ಅದಕ್ಕಾಗಿ ಈ ಸಂಸ್ಥೆಯನ್ನು ಜಾಯಿನ್ ಆಗಬೇಕು ಅಂದರೆ ನಾವೆಲ್ಲ ಅಪ್ಲಿಕೇಶನ್ ಫಿಲ್ ಮಾಡಬೇಕಲ್ಲ, ಅದೇ ರೀತಿ ಅವರು ಕೂಡ ಅಪ್ಲಿಕೇಶನ್ ಫಿಲ್ ಮಾಡಿ ಅವ್ರ ತಂದೆಯವ್ರಿಗೆ ಕೊಡ್ತಾರೆ ಸಹಿ ಹಾಕಿ ಅಂತ. ಆದರೆ ಅವ್ರ ತಂದೆಯವರು ಇವರಿನ್ನ ಚಿಕ್ಕವರಾಗಿರೋ ಕಾರಣದಿಂದ ಒಪ್ಪೋದಿಲ್ಲ. ತುಂಬ ಒತ್ತಾಯ ಮಾಡ್ತಾರೆ ಅವ್ರ ತಂದೆಯವ್ರಿಗೆ, ಆದರೂ ಅವ್ರ ತಂದೆಯವರು ಒಪ್ಪೋದಿಲ್ಲ. ಸರಿ, ಕೊನೆಗೆ ಅವ್ರು ಏನು ಮಾಡ್ತಾರೆ ಅಂದರೆ ಅವ್ರ ಅರ್ಜಿಯನ್ನು ಎಚ್.ಎಸ್. ಆಲ್ಕಾಟ್ ಅವ್ರಿಗೇ ಕೊಡೋಣ ಅಂತ ಅಂದ್ಬಿಟ್ಟು ಹೋಗ್ತಾರೆ. ಅವರು ಅಲ್ಲಿ ಆಲ್ಕಾಟ್ ಅವ್ರನ್ನ ಭೇಟಿ ಮಾಡಿ ಅವರ ಅಪ್ಲಿಕೇಶನನ್ನು ಕೊಡ್ತಾರೆ. ಅವರು ಆಲ್ಕಾಟ್ ಅವರು ಇವ್ರ ಜೊತೆ ಮಾತಾಡಿ ಬಹಳ ಸಂತೋಷಪಟ್ಟು ಸದಸ್ಯರನ್ನಾಗಿ ಮಾಡ್ಕೊಳ್ಳೋದಕ್ಕೆ ನಿರ್ಧಾರ ಮಾಡ್ತಾರೆ. ಆದರೂ ಕೂಡ ಅವ್ರು ಏನಂತಾರೆ ಅಂದರೆ, ನಿಮ್ಮ ತಂದೆಯವ್ರ ಮನವೊಲಿಸಿ ನೀವು ಸಹಿ ಹಾಕಿಸ್ಕೊಂಡು ಬನ್ನಿ ಅಂತ ಹೇಳ್ತಾರೆ. ಇದನ್ನೆಲ್ಲ ಒಳಗಡೆ ಇರೋಂಥ ಮೇಡಮ್ ಅವರು ಕೇಳಿಸ್ಕೊತಾ ಇರ್ತಾರೆ. ಅವರು ಹೊರಗಡೆ ಬಂದು ಅವ್ರನ್ನ ಒಂದ್ಸರಿ ತೀಕ್ಷ್ಣವಾಗಿ ನೋಡ್ತಾರೆ. ನೋಡಿಬಿಟ್ಟು ಅವರು ಮುತ್ತುಸ್ವಾಮಿ ಅವರ ಮಕ್ಕಳು ಅಂತ ತಿಳ್ಕೊಂಡು ಅವ್ರು ಹೇಳ್ತಾರೆ, ಅದೆಲ್ಲ ಏನೂ ಬೇಡ, ನಾನೇ ಶಿಫಾರಸ್ ಮಾಡಿ ನಾನೇ ಸಹಿ ಮಾಡ್ತೀನಿ ನಿಮ್ಮ ಅಪ್ಲಿಕೇಶನ್ಗೆ ಅಂತ ಅವರು ಹೇಳ್ತಾರೆ. ನಾವು ಯೋಚನೆ ಮಾಡಬೇಕಾಗಿರೋದು ಇಲ್ಲಿ HPB ಅವರೇ ಶಿಫಾರಸ್ ಮಾಡಿ ಸಹಿ ಮಾಡಿದ್ದಾರೆ ಅಂದರೆ ಅವರ ಆಧ್ಯಾತ್ಮಿಕ ಪ್ರಭೆ ಎಷ್ಟರ ಮಟ್ಟಿಗೆ ಬೆಳೆದಿರ್ಬೋದು ಅಂತ ಇದರಿಂದ ನಾವು ತಿಳ್ಕೊಳ್ಬೋದು. ಆಗ ಇವರಿಗೆ ಸುಬ್ಬಯ್ಯ ಚೆಟ್ಟಿಯವ್ರಿಗೆ ಬಹಳ ಸಂತೋಷ ಆಗುತ್ತೆ. ಹೀಗೆ ಅವರು ತಮ್ಮ 24ನೇ ವಯಸ್ಸಿನಲ್ಲಿ ಸೊಸೈಟಿಗೆ ಸದಸ್ಯರಾಗ್ತಾರೆ. ಅವರು HPB ಅವ್ರಿಗೆ ಆಲ್ಕಾಟರ್ ಅವರೊಂದಿಗೆ ಆತ್ಮೀಯವಾದ ಸಂಬಂಧವನ್ನು ಹೊಂದಿರ್ತಾರೆ. ಅದಕ್ಕೆ ಅವರು HPB ಅವರನ್ನು ಅಮ್ಮ ಅಂತ ಕರೀತಾ ಇದ್ದರು. ಸುಬ್ಬಯ್ಯ ಚೆಟ್ಟಿಯವರು 1880ರಲ್ಲಿ ಸುಂಕದ ಇಲಾಖೆಯಲ್ಲಿ ಕೆಲಸ ಮಾಡ್ತಾ ಇರ್ತಾರೆ, ಒಂದು ಸಣ್ಣ ಕೆಲಸ. ನಂತರ ಈ ಇಲಾಖೆ ಮುಚ್ಚಿಬಿಡ್ತಾರೆ. 1888ರಲ್ಲಿ ಏನಾಗುತ್ತೆ ಅಂದರೆ ಅವರನ್ನು ವಲಸಿಗರ ರಕ್ಷಣಾ ಇಲಾಖೆಯಲ್ಲಿ ಹೆಡ್ ಕ್ಲರ್ಕ್ ಆಗಿ ನೇಮಿಸ್ತಾರೆ. ಇವರು ತಮ್ಮ ಕೆಲಸವನ್ನು ಮನಸ ವಾಚ ಕಾಯ ತಮ್ಮ ಕರ್ತವ್ಯನ ನಿರ್ವಹಿಸ್ತಾ ಇದ್ದರು. ಇವರು ಕೆಲಸದಲ್ಲಿ ತೋರಿಸಿರುವಂಥ ನಿಷ್ಠೆ, ಶ್ರದ್ಧೆ, ಪ್ರಾಮಾಣಿಕತೆ, ಅವರು ಮಾಡುವಂಥ ವಿಧಾನ, ಕೆಲಸ ಮಾಡುವಂತಹ ವಿಧಾನ ನೋಡಿ ಬ್ರಿಟಿಷ್ ಆಡಳಿತದವರು ಇವರು ನಿವೃತ್ತಿ ಹೊಂದಿದ್ರೂ ಕೂಡ ಇವರು ಸೇವೆಯನ್ನು ಮುಂದುವರ್ಸೋದಕ್ಕೆ ಕೇಳ್ಕೊತಾರೆ. ಆಗಿನ ಕಾಲದಲ್ಲಿ ಬ್ರಿಟಿಷರು ಭಾರತೀಯರಿಗೆ ಹೇಳ್ಕೊಳ್ಳೋಂಥ ಒಳ್ಳೆ ಕೆಲಸ ಆಗಲಿ, ವಿದ್ಯಾಭ್ಯಾಸ ಆಗಲಿ ಅಥವಾ ಒಂದು ಉತ್ತಮ ದರ್ಜೆಯ ಕೆಲಸವನ್ನಾಗಲಿ ಕೊಡ್ತಾ ಇರಲಿಲ್ಲ. ಆದರೆ ಇವರ ದಕ್ಷತೆ, ಕೆಲಸದಲ್ಲಿ ಇವರು ತೋರಿಸಿರುವಂತಹ ದಕ್ಷತೆಯನ್ನು ನೋಡಿಬಿಟ್ಟು ಇವರಿಗೆ ರಾವ್ ಸಾಹೇಬ್ ಅನ್ನೋ ಒಂದು ಬಿರುದನ್ನು ಕೂಡ ಕೊಡ್ತಾರೆ. ಇವರ ಕುಟುಂಬದವರೆಲ್ಲ ನಂಬಿಕಸ್ಥರಾಗಿದ್ದರಿಂದ ಮದ್ರಾಸಿನ ಸೇನಾ ಮುಖ್ಯಸ್ಥ ಸರ್ ಹೆಕ್ಟರ್ ಮನ್ರೋ ಅನ್ನೋರು ಇವರನ್ನು ಮಿಲಿಟ್ರಿ ಸರಬರಾಜು ಕಂಟ್ರಾಕ್ಟರನ್ನಾಗಿ ಮಾಡಿ ಅವ್ರ ಖಜಾನೆಯನ್ನು ಕೂಡ ನೋಡ್ಕೊಳ್ಳೋದಕ್ಕೆ ಅವರನ್ನು ನೇಮಿಸ್ತಾರೆ.
1882ರಲ್ಲಿ ಇವರ ತಂದೆಯವರು ಆಧ್ಯಾತ್ಮಿಕವಾಗಿ ಸ್ವಲ್ಪ ಅತೃಪ್ತರಾಗಿರ್ತಾರೆ. ಅದಕ್ಕೆ ಬೇರೆ ಧರ್ಮಕ್ಕೆ ಮತಾಂತರ ಆಗಬೇಕು ಅಂತ ನಿರ್ಧಾರ ಮಾಡ್ತಾರೆ. ಆದರೆ ಸುಬ್ಬಯ್ಯ ಚೆಟ್ಟಿಯವರು ಈಗಾಗಲೇ HPB ಹಾಗೂ ಮೇಡಮ್ ಬ್ಲಾವಟ್ಸ್ಕಿ ಅವರ ಉಪನ್ಯಾಸಗಳ ಒಂದು ಪರಿಣಾಮದಿಂದ ಇದು ಅಷ್ಟು ಸಮಂಜಸ ಅಂತ ಅವ್ರಿಗೆ ಅನಿಸೋದಿಲ್ಲ. ಆದರೆ ಅವ್ರ ತಂದೆ ವಿರುದ್ಧ ಅವ್ರಿಗೆ ಹೋಗೋದಕ್ಕೂ ಆಗೋದಿಲ್ಲ. ಕೊನೆಗೆ ಅವ್ರು ಏನು ಮಾಡ್ತಾರೆ ಅಂದರೆ, ಒಂದು ಕಾಗದದಲ್ಲಿ ನಾನು ಮತಾಂತರಗೊಳ್ಳೋದು ಸರಿನಾ ಅಂತ ಅಂದ್ಬಿಟ್ಟು ಒಂದು ಪ್ರಶ್ನೆ ಬರೆದು ಅವರ ಮೇಜಿನ ಒಂದು ಡ್ರಾಯರಲ್ಲಿ ಅವರು ಇಡ್ತಾರೆ. ಅದಕ್ಕೆ ಹಾಗೆ ರಾತ್ರಿ ಮಲಗ್ಕೊಳ್ತಾರೆ. ಬೆಳಿಗ್ಗೆ ಎದ್ದಾಗ ಅವ್ರಿಗೆ ಅವರ ಪ್ರಶ್ನೆಗೆ ಒಂದು ಸೂಕ್ತವಾದ ಉತ್ತರವನ್ನೇ ಕೊಟ್ಟಿರ್ತಾರೆ ಮಹಾತ್ಮರು. ಇದನ್ನು ಕಂಡು ಆಶ್ಚರ್ಯವಾಗಿ ಅವರು ಮತಾಂತರದ ಯೋಚನೆಯನ್ನು ಬಿಡ್ತಾರೆ. ಹೀಗೆ ಇವರು ಬಂದರ್ನಲ್ಲಿ ಒಂದು ಕೆಲಸ ಮಾಡೋವಾಗ ಒಮ್ಮೆ HPB ಮತ್ತು ಆಲ್ಕಾಟ್ ಅವರು ಒಂದು ತೆರೆದ ಗಾಡಿಯಲ್ಲಿ ಹೋಗ್ತಾ ಇರ್ತಾರೆ. ಅವರು ಆಂಧ್ರದಲ್ಲಿ ನೆಲ್ಲೂರಿಗೆ ಹೋಗ್ತಾ ಇರ್ತಾರೆ. ಸುಬ್ಬಯ್ಯ ಅವರನ್ನು ಕಂಡು ಅವರನ್ನು ಕರೆದು, ನೀವು ಕೂಡ ನಮ್ಮ ಜೊತೆ ಆಂಧ್ರದ ನೆಲ್ಲೂರಿಗೆ ಬನ್ನಿ ಅಂತ ಕರೀತಾರೆ. ಸುಬ್ಬಯ್ಯ ಚೆಟ್ಟಿಯವರು ಅವರು ಕರೆದ ತಕ್ಷಣ ಅವರ ಕೆಲಸಕ್ಕೆ ರಜೆ ಹಾಕಿ ಸಂತೋಷದಿಂದ ಅವ್ರ ಜೊತೆ ಹೋಗ್ತಾರೆ. ಮಾರನೇ ದಿನ ಅವ್ರಿಗೆ ಅಲ್ಲಿ ಜ್ವರ ಬರುತ್ತೆ. ಆವಾಗ ಬ್ಲಾವಟ್ಸ್ಕಿ ಅವರು ಹೇಳ್ತಾರೆ, ಅಲ್ಲಿ ತಣ್ಣೀರು ಬಾವಿ ಇದೆ, ಅದರಲ್ಲಿ ನೀನು ಸ್ನಾನ ಮಾಡಪ್ಪ, ನಿನ್ನ ಜ್ವರ ವಾಸಿ ಆಗುತ್ತೆ ಅಂತ ಹೇಳ್ತಾರೆ. ನಾವು ಊಹಿಸ್ಕೋಬೋದು, ಜ್ವರ ಬಂದಿರುವಾಗ ತಣ್ಣೀರಲ್ಲಿ ಸ್ನಾನ ಮಾಡೋಕ್ಕಾಗುತ್ತಾ ಅಂತ. ಆದರೆ ಅವರು ಒಂದು ಕ್ಷಣನೂ ಯೋಚನೆ ಮಾಡದೆ ಹೋಗಿ ಆ ತಣ್ಣೀರಲ್ಲಿ ಸ್ನಾನ ಮಾಡ್ತಾರೆ. ಆಶ್ಚರ್ಯ ಅನ್ನೋ ರೀತಿಯಲ್ಲಿ ಅವರ ಜ್ವರ ವಾಸಿಯಾಗಿರುತ್ತೆ. ಯಾವಾಗ ನಾವು ಸಂಪೂರ್ಣವಾಗಿ ಮಹಾತ್ಮರನ್ನು ನಂಬುತ್ತೀವಿ, ಸೊಸೈಟಿಗಾಗಿ ನಮ್ಮನ್ನು ನಾವು ಅರ್ಪಿಸ್ಕೋತೀವಲ್ಲ, ಆವಾಗ ಮಹಾತ್ಮರೇ ನಮಗೆ ರಕ್ಷಣೆ ಕೊಡ್ತಾರೆ ಮತ್ತು ನಮ್ಮ ಯೋಗಕ್ಷೇಮವನ್ನು ಕೂಡ ನೋಡ್ಕೋತಾರೆ. ಈ ಪ್ರವಾಸದ ಸಮಯದಲ್ಲಿ ಅವರು ಪ್ರತಿದಿನ ಖರ್ಚು ವೆಚ್ಚದ ಲೆಕ್ಕಗಳನ್ನು ಬರಿತಾಯಿದ್ರು ಮತ್ತು ಅದನ್ನು ರಾತ್ರಿ HPB ಅವ್ರಿಗೆ ತೋರಿಸ್ತಾ ಇದ್ರು. ಆದರೆ HPB ಅವರು ಹೇಳ್ತಾರೆ, ನಿಮ್ಮ ಮೇಲೆ ನನಗೆ ಪೂರ್ತಿ ವಿಶ್ವಾಸ ಇದೆಯಪ್ಪ, ಇದೆಲ್ಲ ಮಾಡೋ ಅವಶ್ಯಕತೆ ಇಲ್ಲ ಅಂತ. ಆದರೂ ಸಹ ಅವರು ಪ್ರತಿದಿನ ಲೆಕ್ಕ ಬರೆದು ಅವ್ರಿಗೆ ತೋರಿಸ್ತಾ ಇದ್ರು. ಒಂದಿನ ಮುಂಬೈಯಿಂದ HPB ಮತ್ತು ಆಲ್ಕಾಟ್ ಅವರು ಬರ್ತಾರೆ ಮತ್ತು ಅವ್ರು ಹಾಗೆ ಮದ್ರಾಸ್ನಲ್ಲಿ ಇರ್ತಾರೆ. ಅವರು ಬಂದಾಗ ಪ್ರತಿದಿನ ಸುಬ್ಬಯ್ಯ ಚೆಟ್ಟಿಯವರು ಸಂಜೆ ಹೋಗಿ ಅವರನ್ನು ಮೀಟ್ ಮಾಡ್ತಾನೆ ಇರ್ತಾರೆ. ಈ ಸಂದರ್ಭದಲ್ಲಿ ಅವ್ರು ಮಾತಾಡ್ತಾ ಇರುವಾಗ ಅವ್ರು ಯೋಚನೆ ಮಾಡ್ತಾರೆ, ಅಭಿಪ್ರಾಯ ಪಡ್ತಾರೆ, ನಾವು ಯಾಕೆ ಮುಂಬೈಯಲ್ಲಿರೋ ಕೇಂದ್ರ ಕಚೇರಿನ ಮದ್ರಾಸ್ಗೆ ವರ್ಗಾಯಿಸಬಾರ್ದು ಅಂತ.
ಆಯಿತು ಅಂತ ಅದು ವಿಷಯ ಅವ್ರ ಮನಸ್ಸಲ್ಲೂ ಇರುತ್ತೆ, ಸುಬ್ಬಯ್ಯ ಚೆಟ್ಟಿಯವ್ರ ಮನಸ್ಸಲ್ಲೂ ಇರುತ್ತೆ. ಹಾಗೆ ಬ್ರಿಟಿಷ್ ಅವರು ಈ ಅಡಿಯಾರ್ ನದಿ ಪಕ್ಕದಲ್ಲಿರುವಂಥ ಹಡಲ್ಸ್ಟನ್ ಎಸ್ಟೇಟ್ನ ಮಾರಬೇಕು, ಅದನ್ನು ಮಾರಿಬಿಟ್ಟು ಊಟಿಲಿ ಬೇರೆ ಆಸ್ತಿನ ತಗೋಬೇಕು ಅಂತ ಒಂದು ನಿರ್ಧಾರ ಮಾಡ್ತಾರೆ. ಆಗ ಸುಬ್ಬಯ್ಯ ಚೆಟ್ಟಿಯವ್ರು ಏನು ಮಾಡ್ತಾರೆ ಅಂದರೆ, ಈ ವಿಷಯ ಗೊತ್ತಾಗಿದ ತಕ್ಷಣ HPB ಮತ್ತು ಆಲ್ಕಾಟ್ ಅವ್ರ ಹತ್ರ ಹೋಗಿ ಅವರ ಜೊತೆ ವಿಷಯವನ್ನು ಹೇಳ್ತಾರೆ. ಮತ್ತು ಅದು ಸ್ವಲ್ಪ ಕಡಿಮೆ ಬೆಲೆ ಕೂಡ ಅವ್ರು ಮಾರ್ತಾ ಇದ್ದಾರೆ ಅಂತ ಹೇಳ್ತಾರೆ. ಇದು ನಮ್ಮ ಕೇಂದ್ರ ಕಚೇರಿಗೆ ಒಂದು ಸೂಕ್ತವಾದ ಸ್ಥಳ ಕೂಡ ಆಗಿರುತ್ತೆ ಅಂತ ಅವರು ಹೇಳ್ತಾರೆ. ಆದರೆ ಆಲ್ಕಾಟ್ ಅವರು ಇದು ಸ್ವಲ್ಪ ಆರ್ಥಿಕ ಒಂದು ಪರಿಸ್ಥಿತಿ ಮತ್ತು ಹಣಕಾಸಿನ ಒಂದು ಸಮಸ್ಯೆ ಎದುರಾಗುತ್ತೆ ಅಂತ ಅಂದ್ಬಿಟ್ಟು ಇದು ಬೇಡ, ಯಾಕೆಂದರೆ ಇದು ನಮಗೆ ನಾವು ಇದಕ್ಕಿಂತ ಅಷ್ಟು ಹಣ ನಮ್ಮಲ್ಲಿ ಇವಾಗ ಸದ್ಯದಲ್ಲಿ ಇರೋದಿಲ್ಲ ಅಂತ ಹೇಳ್ತಾರೆ. ಆದರೆ ಅವರು ಒತ್ತಾಯ ಮಾಡ್ತಾರೆ, ಒಂದು ಸರಿ ನೀವು ಆ ಸ್ಥಳವನ್ನು ಭೇಟಿ ಮಾಡಿ ಅಂತ. ಸರಿ ಅಂತ ಅಂದ್ಬಿಟ್ಟು ಅವರು ಮೂರು ಜನ ಹೋಗಿ ಅಲ್ಲಿ ನೋಡ್ತಾರೆ. ಅಲ್ಲಿ ಒಂದು ಮೂರು ದೊಡ್ಡ ಬಂಗ್ಲೆ ಇರುತ್ತೆ, ಎರಡು ಚಿಕ್ಕ ಬಂಗ್ಲೆ ಹಾಗೂ ಸ್ವಲ್ಪ ಕಟ್ಟಡಗಳು ಕೂಡ ಇರುತ್ತೆ. ಆ ಜಾಗ ಬಹಳ ಸುಂದರವಾಗಿರುತ್ತೆ, ಆಕರ್ಷಕವಾಗಿರುತ್ತೆ ಮತ್ತು ರಮಣೀಯವಾಗಿರುತ್ತೆ. ಇದನ್ನು ನೋಡಿದ HPB ಅವರು "This is the right place for our master's home" ಅಂತ ಅಂದ್ಬಿಟ್ಟು ತೀರ್ಮಾನ ಮಾಡ್ತಾರೆ. 27 ಎಕರೆ ಜಾಗನ 9,000 ರೂಪಾಯಿಗೆ ತಗೊಳ್ಳೋದಕ್ಕೆ ನಿರ್ಧಾರ ಮಾಡ್ತಾರೆ. ಆದರೂ ಕೊನೆಯಲ್ಲಿ ದುಡ್ಡು ಸ್ವಲ್ಪ ಶಾರ್ಟೇಜ್ ಆಗುತ್ತೆ. ಆಗುತ್ತೋ ಇಲ್ವೋ ಅಂತ ಆಲ್ಕಾಟ್ ಅವರು ಇದು ಅಸಾಧ್ಯ ಅನ್ನೋ ಪರಿಸ್ಥಿತಿ ಕೂಡ ಉಂಟಾಗುತ್ತೆ. ಆವಾಗ ಸುಬ್ಬಯ್ಯ ಚೆಟ್ಟಿಯವರು ಅವರ ತಂದೆಯವರ ಬಳಿ ಹೋಗಿ ಸ್ವಲ್ಪ ಹಣದ ವ್ಯವಸ್ಥೆಯನ್ನು ಮಾಡೋದಕ್ಕೆ ಕೇಳ್ಕೊತಾರೆ. ಆದರೆ ಅವ್ರ ತಂದೆಯವರು ನಾನು ಪಾಶ್ಚಿಮಾತ್ಯರಿಗೆಲ್ಲ ಸಹಾಯ ಮಾಡೋದಿಲ್ಲ, ಅವ್ರು ಎಷ್ಟೇ ಒಳ್ಳೆಯವರು ಇರ್ಬೋದು ಅಂತ ನಿರಾಕರಿಸ್ತಾರೆ. ಆದರೆ ಸುಬ್ಬಯ್ಯ ಚೆಟ್ಟಿಯವರು ಸ್ವಲ್ಪ ಒತ್ತಾಯ ಮಾಡ್ತಾರೆ. ಆವತ್ತಿನ ರಾತ್ರಿ ಏನಾಗುತ್ತೆ ಅಂದರೆ, ಮುತ್ತುಸ್ವಾಮಿ ಅವರು ಮಲಗಿರೋವಾಗ ಒಬ್ಬರು ಮಹಾತ್ಮರು ಅವ್ರಿಗೆ ಕನಸಿನಲ್ಲಿ ಕಾಣಿಸ್ಕೋತಾರೆ. ಅವ್ರು ಹೇಳ್ತಾರೆ, ನೋಡಪ್ಪ, ನಿಮ್ಮ ಮಗ ಮಾಡ್ತಾ ಇರೋದು ಒಂದು ಒಳ್ಳೆ ಕೆಲಸ, ಮುಂದೆ ಭವಿಷ್ಯದಲ್ಲಿ ವಿಶ್ವ ಕಲ್ಯಾಣಕ್ಕಾಗಿ ಪ್ರಪಂಚದಲ್ಲಿ ಒಳ್ಳೆಯದನ್ನು ಮಾಡೋದಕ್ಕೆ ಅವ್ರು ಬಂದಿರೋದು, ನೀವು ಅವ್ರಿಗೆ ಹಣದ ಸಹಾಯ ಮಾಡಿ ಅಂತ ಅಂದ್ಬಿಟ್ಟು ಅವ್ರು ಹೇಳ್ತಾರೆ. ಅವ್ರಿಗೆ ತಕ್ಷಣ ಎಚ್ಚರಿಕೆ ಆಗಿಬಿಟ್ಟು ಅವ್ರಿಗೆ ಜ್ಞಾನೋದಯ ಆಗುತ್ತೆ. ಬೆಳಿಗ್ಗೆ ಎದ್ದಿದ ತಕ್ಷಣ ಅವ್ರ ಮಗನನ್ನು ಕರೆದ್ಬಿಟ್ಟು, ನೋಡಪ್ಪ, ನೀನು ಮಾಡ್ತಾ ಇರೋದೇನೋ ಒಳ್ಳೆ ಕೆಲಸ ಅಂತಲ್ವಾ, ತಗೋ ಹಣ ಅಂತ ಅಂದ್ಬಿಟ್ಟು ಹೇಳ್ತಾರೆ. ಈ ರೀತಿ ಥಿಯಾಸಫಿಕಲ್ ಸೊಸೈಟಿ ಕೇಂದ್ರ ಕಚೇರಿಯನ್ನು ಅವರು ಬೊಂಬಾಯಿಂದ ಅಡಿಯಾರ್ಗೆ ವರ್ಗಾಯಿಸ್ತಾರೆ.
ಈ ಸಂದರ್ಭದಲ್ಲಿ ಬೊಂಬಾಯಿಂದ ಬಂದಿರೋಂಥ ಸಾಮಾನುಗಳನ್ನು ಇಳಿಸೋದಕ್ಕೆ ಪ್ರತಿದಿನ ಸುಬ್ಬಯ್ಯ ಚೆಟ್ಟಿಯವರು ಮತ್ತು ಅವ್ರ ತಮ್ಮ ನರಸಿಂಹಲು ಅವರು ಸಹಾಯ ಮಾಡ್ತಾ ಇರ್ತಾರೆ. ಒಂದಿನ ಅವರು ಪೆಟ್ಟಿಗೆಯನ್ನು ಸಾಗಿಸೋವಾಗ ಪೆಟ್ಟಿಗೆಯಲ್ಲಿ ಒಬ್ಬ ಗಡ್ಡಧಾರಿ ವ್ಯಕ್ತಿಯ ಭಾವಚಿತ್ರವನ್ನು ಅವ್ರು ನೋಡ್ತಾರೆ ಮತ್ತು ಅವ್ರಿಗೆ ಅದು ಗಮನ ಸೆಳೆಯುತ್ತೆ. ಅವ್ರು ಹೇಳ್ತಾರೆ HPB ಅವ್ರ ಹತ್ರ, ನಾನು ಈ ವ್ಯಕ್ತಿಯನ್ನು ಮುಂಚೆ ನೋಡಿದ್ದೀನಿ ಅಂತ. ಅದಕ್ಕೆ HPB ಅವ್ರು ಅಂತಾರೆ, ಇವರು ಎಲ್ಲೋ ಹಿಮಾಲಯದಲ್ಲಿರುವಂತಹ ಒಬ್ಬ ವ್ಯಕ್ತಿಗಳು, ಮಹಾತ್ಮರು, ಇವರನ್ನು ನೀನು ನೋಡೋದಕ್ಕೆ ಸಾಧ್ಯ ಇಲ್ಲಪ್ಪ ಅಂತ ಅಂದ್ಬಿಟ್ಟು ಹೇಳ್ತಾರೆ. ಅದಕ್ಕೆ ಅವ್ರು ಹೇಳ್ತಾರೆ, ಇಲ್ಲ, ನಾನು ಶಾಲೆಯಲ್ಲಿ ಓದೋವಾಗ ಇವರನ್ನು ನಾನು ಪೇಟೆಯಲ್ಲಿ ಒಂದು ಸರಿ ಊಟ ತಗೊಳ್ಳೋಕ್ಕೆ ಅಂತ ಹೋದಾಗ ಇವರನ್ನು ನಾನು ನೋಡಿದ್ದೆ. ಇವರ ಮುಖ ಬಹಳ ತೇಜಸ್ಸಿನಿಂದ ಕೂಡಿತ್ತು, ಬಹಳ ಪ್ರಕಾಶಮಾನವಾಗಿತ್ತು. ನಾನು ಅವ್ರ ಕಡೆಗೆ ಆಕರ್ಷಿತನಾಗಿ ಹೋದಾಗ ಅವರು ಹಿಂದಿಯಲ್ಲಿ ಪೈಸಾ ದೋ ಅಂತ ಅಂದ್ಬಿಟ್ಟು ಹೇಳ್ತಾರೆ. ಅದಕ್ಕೆ ನಾನು ನನ್ನ ಕಿಸೆಯಿಂದ ದುಡ್ಡನ್ನು ತೆಗೆದು ಕೊಡಬೇಕು ಅನ್ನೋಷ್ಟರಲ್ಲಿ ಅವರು ಕಣ್ಮರೆ ಆಗಿಬಿಡ್ತಾರೆ ಅಂತ ಹೇಳ್ತಾರೆ. ಆದರೂ HPB ಅವರು ಇವ್ರ ಮಾತನ್ನು ನಂಬೋದಿಲ್ಲ. ಆದರೆ ಮಹಾತ್ಮ ಮೌರ್ಯರು ಅವತ್ತಿನ ದಿನ ರಾತ್ರಿ HPB ಅವ್ರಿಗೆ ಕಾಣಿಸ್ಕೊಂಡು ಅವ್ರು ಹೇಳ್ತಾರೆ, 1874ರಲ್ಲಿ ಆ ಇಬ್ಬರು ಬಾಲಕರನ್ನು ನಾನು ನೋಡಿದ್ದೀನಿ, ಅವರು ಥಿಯಾಸಫಿಕಲ್ ಸೊಸೈಟಿ ಸ್ಥಾಪಕರಿಗೆ ಮತ್ತು ಸಂಸ್ಥೆಗೆ ಮುಂದೆ ಹೆಚ್ಚಿನ ಸಹಾಯಕರಾಗ್ತಾರೆ ಅಂತ ಅಂದ್ಬಿಟ್ಟು ಹೇಳ್ತಾರೆ. ಈ ವಿಚಾರವನ್ನು HPB ಅವರು ಮಾರನೇ ದಿನ ಸುಬ್ಬಯ್ಯ ಚೆಟ್ಟಿಯವ್ರಿಗೆ ತಿಳಿಸ್ತಾರೆ. ಆಗ ಅವ್ರಿಗೆ ಬಹಳ ಸಂತೋಷ ಆಗುತ್ತೆ ಮತ್ತು ಆ ಸಂತೋಷಕ್ಕೆ ಪಾರವೇ ಇರಲಿಲ್ಲ. ಹೀಗೆ ಸುಬ್ಬಯ್ಯ ಚೆಟ್ಟಿಯವರು ಮಹಾತ್ಮ ಮೌರ್ಯರು, ಕುತೂಮಿಗಳು, ರಕೋಬ್ಜಿಗಳು ಮುಂತಾದವರೊಂದಿಗೆ ಸಂಪರ್ಕ ಹೊಂದಿರೋದನ್ನು ನಾವು ತಿಳ್ಕೊಬೋದು. ಅನೇಕ ಸಲ ಅವ್ರ ಬದುಕಿನಲ್ಲಿ ಅಲೌಕಿಕ ಘಟನೆಗಳು ನಡೆದಿದೆ ಅಂತ ಅವರೇ ಬರೆದಿದ್ದಾರೆ. 1883ರಲ್ಲಿ HPB ಅವರು ನೀಲಗಿರಿ ಬೆಟ್ಟಕ್ಕೆ ಸುಬ್ಬಯ್ಯ ಚೆಟ್ಟಿಯವರನ್ನ ಆಮಂತ್ರಿಸಿ ಒಂದು ಕಾಗದ ಬರೆದಿರ್ತಾರೆ. ಆ ಕಾಗದದ ಜೊತೆಯಲ್ಲಿ ಇನ್ನೊಂದು ಕಾಗದ ಬರುತ್ತೆ, ಅದು ಮಹಾತ್ಮ ಕುತೂಮಿ ಅವರಿಂದ ಬಂದಿರುತ್ತೆ. ಅದರಲ್ಲಿ ಅವ್ರು ಬರೆದಿರ್ತಾರೆ, ನಿಮ್ಮ ತಂದೆಯವರಿಗೆ ಕೃತಜ್ಞತೆಗಳನ್ನು ಸಲ್ಲಿಸಿ ಅಂತ ಇನ್ನೊಂದು ಕುತುಮಿ ಅವರು ಕಾಗದ ಬರೆದಿರ್ತಾರೆ. ಅಂದರೆ ಅವ್ರ ತಂದೆಯವರು ನ್ಯಾಯಾಧೀಶರಾದಾಗ ಸಿನೆಟ್ರವರು ಫಿನಿಕ್ಸ್ ಅನ್ನೋ ಪತ್ರಿಕೆನ ಇದು ಮಾಡ್ತಾ ಇರ್ತಾರೆ, ಪ್ರಕಟಿಸ್ತಾ ಇರ್ತಾರೆ. ಅದನ್ನು ಸ್ವಲ್ಪ ಪ್ರಸಿದ್ಧಿಪಡಿಸೋದಕ್ಕೆ ಹಣಕಾಸಿನ ವ್ಯವಸ್ಥೆನ ಇವ್ರ ತಂದೆಯವರು ಸಹಾಯ ಮಾಡಿರ್ತಾರೆ. ಹೀಗೆ ಸುಬ್ಬಯ್ಯ ಚೆಟ್ಟಿಯವರ ಕುಟುಂಬದವರೆಲ್ಲರೂ ಕೂಡ ಸಂಸ್ಥೆಯ ಸೇವೆಯಲ್ಲಿ ತೊಡಗಿರ್ತಾರೆ.
ಒಮ್ಮೆ ರೈಲ್ವೆ ನಿಲ್ದಾಣದಲ್ಲಿ ಇನ್ನೊಂದು ಊರಿಗೆ ಹೋಗಬೇಕು ಅಂತ HPB ಅವರು, ಸುಬ್ಬಯ್ಯ ಚೆಟ್ಟಿಯವರು ಹಾಗೂ ಆಲ್ಕಾಟ್ ಅವರೆಲ್ಲ ಹೋಗ್ತಾ ಇರ್ತಾರೆ. ಅಲ್ಲಿ ಒಂದು ಸಾಮಾನು ತೂಕ ಮಾಡೋ ಒಂದು ಯಂತ್ರ ಇರುತ್ತೆ. ಸುಬ್ಬಯ್ಯ ಚೆಟ್ಟಿಯವರು ತಮ್ಮ ತೂಕನ ಹಾಕ್ಕೋತಾರೆ. ಆಮೇಲೆ HPB ಅವರು ಕೂಡ ಅವ್ರ ತೂಕ ಹಾಕ್ಕೋಬೇಕು ಅಂತ ಅದ್ರ ಮೇಲೆ ನಿಂತ್ಕೋತಾರೆ. ಆವಾಗ ಎಲ್ಲ ತೂಕದ ಬಟ್ಟೆಗಳನ್ನ ಇಟ್ಟರೂ ಕೂಡ ಇನ್ನೂ ಹೆಚ್ಚಿಗೆ ಇಡಬೇಕಾಗತ್ತೆ. ಆ ಥರ ಅವ್ರ ತೂಕ ಅಷ್ಟು ಹೆಚ್ಚಾಗಿರುತ್ತೆ. ಆಮೇಲೆ ಅವ್ರು ಕೆಳಗಡೆ ಇಳಿದ್ಬಿಟ್ಟು ಇನ್ನೊಂದು ಸರಿ ತೂಕ ಹಾಕ್ಕೊಳ್ಳೋಣ ಅಂತ ಮತ್ತೆ ನಿಂತ್ಕೋತಾರೆ. ಇವಾಗ ಆಶ್ಚರ್ಯ ಏನಪ್ಪ ಅಂದರೆ, ಎಲ್ಲ ತೂಕದ ಬಟ್ಟೆಗಳನ್ನು ತೆಗೆದ್ರೂ ಕೂಡ ಅವ್ರ ತೂಕ ಇನ್ನೂ ಕಡಿಮೆಯಾಗಿರುತ್ತೆ. ಸುಬ್ಬಯ್ಯ ಚೆಟ್ಟಿಯವರು, ಅಮ್ಮ ಇದು ಹೇಗೆ ಸಾಧ್ಯ ಆಯಿತು ಅಂತ ಕೇಳಿದ್ರೆ, ಆವಾಗ ಅಮ್ಮ ಅವ್ರು ಹೇಳ್ತಾರೆ, ಇದು ಅಷ್ಟಸಿದ್ಧಿಗಳಲ್ಲಿ ಎರಡು ವಿಧ, ಗರಿಮ ಮತ್ತು ಲಘಿಮ ಅನ್ನೋ ಶಕ್ತಿ. ಅದರಿಂದ HPB ಅವ್ರಿಗೆ ನಮಗೆ ಸಿದ್ಧಿಗಳು ಹೊಂದಿದ್ರು ಅಂತ ನಮಗೆ ಗೊತ್ತಾಗತ್ತೆ. HPB ಅವ್ರ ಬೋಧನೆಗಳು ಮಹಾತ್ಮ ಆಶ್ರೇಯ ಋಷಿಗಳ ಒಂದು ತತ್ವಗಳ ಆಧಾರದ ಮೇಲೆ ಇರೋದು. ಆದರೆ ಲಂಡನ್ ಲಾಡ್ಜ್ನಲ್ಲಿ ಅನ್ನಾ ಕಿಂಗ್ಸ್ಫರ್ಡ್ ಅನ್ನೋರು ಗ್ರೀಕ್ ಆಧಾರಿತವಾಗಿರುವಂಥ ವಿಭಿನ್ನ ಬೋಧನೆಗಳನ್ನು ಮಾಡ್ತಾಯಿದ್ರು. ಇದನ್ನು HPB ಅವರು ಒಂದು ಸರಿ ಅವ್ರ ಗಮನಕ್ಕೆ ಹಲವಾರು ಸದಸ್ಯರು ತರ್ತಾರೆ. ಅದನ್ನು ತೆಗಳಿ ಅವರಿಗೆ HPB ಅವರು ಪತ್ರ ಬರಿಬೇಕು ಅಂತ ನಿರ್ಧಾರ ಮಾಡಿ ಪತ್ರ ಬರಿತಾ ಇರ್ತಾರೆ. ಆಗ ಅಲ್ಲಿ ಸುಬ್ರಾಯರು ಮತ್ತು ಸುಬ್ಬಯ್ಯ ಚೆಟ್ಟಿ ಇಬ್ಬರೂ ಇರ್ತಾರೆ. ಆಗ ಮಹಾತ್ಮ ಮೌರ್ಯರು ಕಾಣಿಸ್ಕೊಂಡು ಇವರಿಬ್ಬರಿಗೂ ಕೂಡ ತೆಲುಗುನಲ್ಲಿ ಏನೋ ಹೇಳ್ತಾರೆ. ನಂತರ HPB ಅವರು ಬರೀತಾ ಇರುವಂಥ ಕಾಗದವನ್ನು ಮೌರ್ಯರು ಹರಿದು ಬಿಡ್ತಾರೆ. ಆವಾಗ ಅಮ್ಮ ಅವ್ರು ಕೇಳ್ತಾರೆ, ನಿಮಗೆ ಗುರುಗಳು ಏನು ಹೇಳಿದ್ರು ಅಂತ ಅಂದ್ಬಿಟ್ಟು. ಅದಕ್ಕೆ ಇವರಿಬ್ಬರು ಹೇಳ್ತಾರೆ ಮುಗುಳ್ನಕ್ಬಿಟ್ಟು, ಗುರುಗಳು ನಿಮಗೆ ಹೇಳೋ ಹಾಗಿದ್ರೆ ತೆಲುಗುನಲ್ಲಿ ನಮ್ಗೆ ಯಾಕೆ ಹೇಳ್ತಾ ಇದ್ರು ಅಂತ ಅಂದ್ಬಿಟ್ಟು ಹೇಳ್ತಾರೆ. ಅಣ್ಣ ಅವರು ಇಂಗ್ಲೆಂಡ್ನಲ್ಲಿ ಪ್ರಾಣಿ ಹಿಂಸೆ ವಿರುದ್ಧ ಬಹಳ ಉತ್ತಮ ಕೆಲಸವನ್ನು ಮಾಡ್ತಾಯಿದ್ರು. ಅದಕ್ಕೆ ಗುರುಗಳು ಹೇಳ್ತಾರೆ, ಇಂತಹ ಸಣ್ಣ ವಿಷಯಗಳಿಗೆ ನಾವು ಪ್ರಾಮುಖ್ಯತೆಯನ್ನು ಕೊಡಬಾರ್ದು, ಮಾನವ ಕೋಟಿಗಾಗಿ ಹೆಚ್ಚಿನ ಕೆಲಸ ಮಾಡ್ತಾ ಇರೋದ್ರಿಂದ ಇದನ್ನೆಲ್ಲ ನಾವು ತಲೆಗೆ ಹಾಕ್ಕೋಬಾರ್ದು ಅಂತ ಅಂದ್ಬಿಟ್ಟು ಹೇಳ್ತಾರೆ. ಎಷ್ಟೋ ಸಲ ಸುಬ್ಬಯ್ಯ ಚೆಟ್ಟಿಯವರು ಸ್ಥಾಪಕರ ಜೊತೆ ಇರುವಾಗ ಮಂಜಿನ ಹೊಗೆಯಂತೆ ಮೊದಲು ಕಾಣಿಸ್ಕೊಂಡು ನಂತರ ಅದು ಮಹಾತ್ಮರ ಪತ್ರವಾಗಿ ಮಾರ್ಪಡ್ತಾ ಇತ್ತು. HPB ಅವರೊಂದಿಗೆ ಇವರಿಗೆ ಎಷ್ಟು ಆತ್ಮೀಯತೆ ಇರುತ್ತೆ ಅಂದರೆ, HPB ಅವರು ಆವಾಗವಾಗ ಇವ್ರ ಮನೆಗೆ ಹೋಗಿ ಅವ್ರ ಮಗಳ ರತ್ನಾಗೆ ಜಡೆಗೆ ಕೂಡ ಹಾಕ್ತಾಯಿದ್ರಂತೆ.
ಒಮ್ಮೆ ಸುಬ್ಬಯ್ಯ ಚೆಟ್ಟಿಯವರು ಬದ್ರಿನಾಥ ಮತ್ತು ಕೇದಾರನಾಥ ಪ್ರವಾಸಕ್ಕೆ ತಮ್ಮ ಸ್ನೇಹಿತರು, ಅವರು ಸಂಸ್ಕೃತ ಪಂಡಿತರಾಗಿರ್ತಾರೆ, ಅವ್ರ ಜೊತೆ ಹೋಗಿರ್ತಾರೆ. ಹಿಂತಿರುಗಿ ಬರುವಾಗ ಅಲ್ಲಿ ಗಂಗಾ ನದಿದು ಪ್ರಪಾತ, ಅದ್ರ ಕೆಳಗಡೆ ಬಂದು ವಿಶ್ರಾಂತಿ ಪಡಿತಾ ಇರ್ತಾರೆ. ಮೇಲ್ಗಡೆ ಪ್ರಪಾತದ ಮೇಲೆ ಬ್ರಹ್ಮಪುರಂ ಅಂತ ಸಂಸ್ಕೃತದಲ್ಲಿ ಬರೆದಿರ್ತಾರೆ. ಅವರು ನಿದ್ರೆ ಮಾಡುವಾಗ ಒಬ್ಬ ಋಷಿಗಳು ಬಂದು ಕಾಣಿಸ್ಕೋತಾರೆ ಮತ್ತು ಅವ್ರು ತಮ್ಮ ಆಶ್ರಮಕ್ಕೆ ಇವ್ರಿಗೆ ಬರೋದಕ್ಕೆ ಹೇಳ್ತಾರೆ. ಇವರು ಆ ಪ್ರಪಾತನ ದಾಟೋದು ಬಹಳ ಕಷ್ಟ ಮತ್ತು ಇದು ಸಾಧ್ಯ ಇಲ್ಲ ಅಂತ ಅಂದ್ಬಿಟ್ಟು ಹೇಳ್ತಾರೆ. ಅದಕ್ಕೆ ಋಷಿಗಳು ಇವ್ರಿಗೆ ಗಾಯತ್ರಿ ಮಂತ್ರ, ಕಣ್ಣು ಮುಚ್ಕೊಂಡು ನೀವು ಗಾಯತ್ರಿ ಮಂತ್ರ ಜಪಿಸಿ ಅಂತಾರೆ. ಅವರು ಹಾಗೆ ಮಾಡ್ತಾರೆ. ಆವಾಗ ಏನಾಗುತ್ತೆ ಅಂದರೆ, ಕಣ್ ತೆರೆದು ಅವ್ರು ನೋಡಿದಾಗ ಅವರು ಪ್ರಪಾತದ ಆ ಕಡೆ ಇರ್ತಾರೆ. ಅವರು ಆ ಋಷಿಗಳ ಒಂದು ಆಶ್ರಮಕ್ಕೆ ಭೇಟಿ ಮಾಡಿ ಅವ್ರ ಹತ್ರ ಉಪನಿಷತ್ತುಗಳು ಮತ್ತು ಇತರೆ ಶಾಸ್ತ್ರಗಳಿಗೆ ಸಂಬಂಧಿಸಿದ ಕೆಲವು ವಿಚಾರಗಳನ್ನು ತಿಳ್ಕೊಂಡು ಮತ್ತೆ ಕಣ್ಮುಚ್ಕೊಂಡು ಗಾಯತ್ರಿ ಮಂತ್ರವನ್ನು ಜಪಿಸಿದಾಗ ಮತ್ತೆ ಮಲಗಿರುವಂಥ ಅವ್ರ ಸ್ನೇಹಿತರ ಪಕ್ಕಕ್ಕೆ ಬರ್ತಾರೆ. ಮತ್ತು ಇದನ್ನು ಅವರು ಆನಿ ಬೆಸೆಂಟ್ರ ಬಳಿ ಅವರು ಚರ್ಚಿಸ್ತಾರೆ. ಆನಿ ಬೆಸೆಂಟ್ರು ಹಿಮಾಲಯದಲ್ಲಿರುವಂತಹ ಮಹಾತ್ಮರ ದರ್ಶನ ಆಗಿರೋದು ನಿಮಗೆ ಬಹಳ ಅದೃಷ್ಟ ಅಂತ ಅಂದ್ಬಿಟ್ಟು ಅವರು ಹೇಳ್ತಾರೆ. ಈ ಎರಡನೇ ವಿಶ್ವ ಯುದ್ಧದ ವೇಳೆ ಮಹಾತ್ಮ ಮೌರ್ಯರು ಮತ್ತು ಕುತುಮಿಯವರು ಅಡಿಯಾರ್ನ ಥಿಯೋಸಫಿಕಲ್ ಸೊಸೈಟಿ ಆವರಣವನ್ನು ಸುತ್ತು ಬಂದು ಸಂಕಲ್ಪದ ಒಂದು ರಕ್ಷಣಾ ಗೋಡೆಯನ್ನು ನಿರ್ಮಿಸಿದ್ದಾರೆ ಅಂತ ಅವರು ತಿಳಿಸ್ತಾರೆ. ನಮಗೆಲ್ಲ ಗೊತ್ತು, ಸಂಕಲ್ಪಕ್ಕೆ ಅಗಾಧವಾದ ಒಂದು ಶಕ್ತಿ ಇದೆ, ಅಪಾರವಾದ ಒಂದು ಶಕ್ತಿ ಇದೆ. ಹೊರಗಿನಿಂದ ಯಾವುದೇ ತೊಂದರೆ ಬಂದರೂ ಅದು ಈ ಭದ್ರವಾದ ಒಂದು ಕೋಟೆ ಅದನ್ನು ಒಳಗಡೆ ಏನೂ ಮಾಡೋದಕ್ಕಾಗಲ್ಲ. ಆ ರೀತಿ ಒಂದು ಸಂಕಲ್ಪದ ಒಂದು ಗೋಡೆಯನ್ನು ಅವರು ನಿರ್ಮಿಸಿರ್ತಾರೆ. HPB ಅವರು ಸೀಕ್ರೆಟ್ ಡಾಕ್ಟ್ರಿನ್ ಗ್ರಂಥವನ್ನು ಬರೆದ ನಂತರ ಲಂಡನ್ಗೆ ಹಿಂತಿರುಗಿ ಬಿಡ್ತಾರೆ. ಆಗ ಅವರು ಸುಬ್ಬಯ್ಯ ಚೆಟ್ಟಿಯವರನ್ನು ಕೂಡ ಲಂಡನ್ಗೆ ಕರೀತಾರೆ. ಆದರೆ ಕುಟುಂಬದವರು ಇವರಿಗೆ ವಿರೋಧ ಪಡಿಸೋದ್ರಿಂದ ಅವರು ಹೋಗೋದಿಲ್ಲ. ಆದರೆ ಅವರು ಅದಕ್ಕಾಗಿ ಬಹಳ ವಿಷಾದವನ್ನು ಪಡ್ತಾ ಇರ್ತಾರೆ. ಆನಿ ಬೆಸೆಂಟ್ರು ಸುಬ್ಬಯ್ಯ ಚೆಟ್ಟಿಯವರನ್ನು ಅಡಿಯಾರ್ ಎಸ್ಟೇಟ್ಗೆ ಬಂದು ಅಲ್ಲೇ ಇರೋದಕ್ಕೆ ಆಹ್ವಾನ ಮಾಡ್ತಾರೆ. ಅವ್ರ ಮನೆಯವರು ಬಹಳ ವಿರೋಧ ಮಾಡೋದ್ರಿಂದ ಅವರು ಹೋಗೋದಿಲ್ಲ. ಆದರೆ ಒಂದು ಎರಡು ಮೂರು ಸರಿ ಅನಿ ಬೆಸೆಂಟ್ ಅವರು ಒತ್ತಾಯ ಮಾಡೋದ್ರಿಂದ ಕೊನೆಗೆ ಅಲ್ಲೇ ಒಂದು ಮನೆಯನ್ನು ಕಟ್ಟಿಸ್ಕೊಂಡು ಅಲ್ಲಿ ಬರ್ತಾರೆ. ಈ ಹೋಮ್ ರೂಲ್ ಚಳುವಳಿ ಸಮಯದಲ್ಲಿ ಆನಿ ಬೆಸೆಂಟರವರಿಗೆ ಇವರು ತುಂಬ ಸಹಾಯ ಮಾಡ್ತಾರೆ.
ಪ್ರಪಂಚದ ವಿವಿಧ ಭಾಗಗಳಿಂದ ಜನ ಇವರನ್ನು ಭೇಟಿ ಮಾಡೋದಕ್ಕೆ ಉತ್ಸುಕರಾಗಿರ್ತಾರೆ. ಇವರು ಸದಾ ಹಸನ್ಮುಖಿಗಳು. ಥಿಯಾಸಫಿಕಲ್ ಸೊಸೈಟಿ ಸ್ಥಾಪಕರು, ಅನೇಕ ಸದಸ್ಯರು ಇವರಿಗೆ ಆಪ್ತರಾಗಿದ್ದರು. ಇವ್ರದ್ದು ಸದ್ದು ಗದ್ದಲ ಇಲ್ಲದೆ ಇರುವಂತಹ ಒಂದು ನಿಸ್ವಾರ್ಥದಿಂದ ಕೂಡಿದ ನಿಷ್ಠಾವಂತ ಸೇವಾತತ್ಪರ ಬದುಕು. ಇಂತಹವರು ಒಮ್ಮೆ ಪಾಶ್ಚಾತ್ಯ ಮಹಿಳೆಯೊಬ್ಬರು ಬಹಳ ತೊಂದರೆ ಇರೋದಾಗಿ ಇವ್ರ ಜೊತೆ ಬಂದು ಇವ್ರ ಹತ್ರ ಅವರ ಕಷ್ಟವನ್ನು ಹೇಳ್ಕೊತಾ ಇರ್ತಾರೆ. ಆಗ ಸುಬ್ಬಯ್ಯ ಚೆಟ್ಟಿಯವರು ಇವರಿಗೆ ಸಾಂತ್ವನವನ್ನು ಹೇಳಿ ಅಲ್ಲಿ ಒಂದು ಪ್ರವಾಸಿ ಮಂದಿರದ ಹತ್ರ ಕೂತ್ಕೊಂಡಿರ್ತಾರೆ. ಆಗ ಮಹಾತ್ಮರು ಕಾಣಿಸ್ಕೊಂಡು ಅವ್ರಿಗೆ ಆಶೀರ್ವಾದವನ್ನು ಮಾಡ್ತಾರೆ. ನಾವು ಮಾಡೋ ಒಳ್ಳೆ ಕೆಲಸದಲ್ಲಿ, ಪ್ರತಿಯೊಂದು ಒಳ್ಳೆ ಕೆಲಸದಲ್ಲಿ ಕೂಡ ಮಹಾತ್ಮರು ನಮ್ಮ ಜೊತೆ ಯಾವಾಗಲೂ ಕೂಡ ಇದ್ದೇ ಇರ್ತಾರೆ. ಇಂತಹ ಸಾಧಕ ಬದುಕನ್ನು ನಡೆಸಿದ ಇವರು ಅವರು ಮೊದಲೇ ಹೇಳಿದಂತೆ ಡಿಸೆಂಬರ್ 1946 ಕಾರ್ತೀಕ ದೀಪ ದಿನದಂದು ತಮ್ಮ ದೇಹತ್ಯಾಗವನ್ನು ಮಾಡಿರ್ತಾರೆ. ಇವರು ನಮ್ಮಂತಹ ಅನೇಕ ಸದಸ್ಯರಿಗೆ ಆದರ್ಶಪ್ರಾಯರು. ಇವರು ನಡೆದ ದಾರಿ, ಯಾವ ರೀತಿ ಇವರು ಪರಿಸ್ಥಿತಿಗಳನ್ನು ಎದುರಿಸಿದರು, ಹೇಗೆ ತಮ್ಮನ್ನು ಉನ್ನತ ಉದ್ದೇಶಗಳಿಗಾಗಿ ಅರ್ಪಿಸಿಕೊಂಡರು ಎಂಬುದನ್ನು ನಾವು ತಿಳಿದುಕೊಂಡು ಅವರ ದಾರಿಯಲ್ಲಿ ನಾವು ಕೂಡ ಹೆಜ್ಜೆಯನ್ನು ಇಡಬೇಕು. ಈ ಸಂದರ್ಭದಲ್ಲಿ ನಾನು ಸರ್ವಜ್ಞರ ಒಂದು ವಚನವನ್ನು ಹಂಚಿಕೊಳ್ಬೇಕು ಅಂತ ಇಷ್ಟಪಡ್ತೀನಿ. ಅದು ಕೊಡುವಾತನೇ ಹರ, ಪಡೆವಾತನೇ ನರ, ಒಡಲು ಒಡವೆಗಳು ಕೆಡೆದು ಹೋಗುವ ಮುನ್ನ ಕೊಡು ಪಾತ್ರವರಿದು ಸರ್ವಜ್ಞ. ಅಂದರೆ ಕೊಡೋನು ದೇವರು, ಯಾರು ಪಡೀತಾರೋ ಅವರು ಮಾನವರು, ಅಂದರೆ ನರರು. ಈ ದೇಹ ಹಾಗೂ ಈ ದೇಹಕ್ಕೆ ಸಂಬಂಧಪಟ್ಟ ಎಲ್ಲ ಆಸ್ತಿ ಇದೆಲ್ಲ ಕೂಡ ಒಂದು ನಾಶ ಆಗೋಗುತ್ತೆ. ಆದರೆ ಇದೆಲ್ಲ ನಾಶ ಆಗೋಕ್ಕೆ ಮುಂಚೆ ನಾವು ಯಾರಿಗೆ ಬೇಕೋ ಅವರಿಗೆ ಕೊಡಬೇಕು. ಈ ಕೊಡೋ ಕ್ರಿಯೆ ಇರೋದು ಏನು ಅಂತ ಅಂದರೆ ಬಹಳ ಅದ್ಭುತ. ನಾವು ಸಿಕ್ಕಾಪಟ್ಟೆ ಕೊಡಬೇಕು ಅಂತ ಅಲ್ಲ, ನಮ್ಮ ಹತ್ರ ಇರೋ ಆಸ್ತಿ ಅಂತಸ್ತು ಇದನ್ನೇ ಕೊಡಬೇಕು ಅಂತ ಅಲ್ಲ, ಸದಾ ಗಮನ ಕೊಡ್ತಾ ಇರಬೇಕು. ಯಾರೋ ಒಬ್ಬರು ಬೀಳ್ತಾ ಇರ್ತಾರೆ, ಅವ್ರಿಗೆ ನಮ್ಮ ಸಹಾಯದ ಒಂದು ಹಸ್ತವನ್ನು ಕೊಡಬೇಕು. ಇಲ್ಲ ಹಸಿವಾದವ್ರಿಗೆ ಒಂದು ತುತ್ತು ಊಟ, ಬಾಯಾರಿಕೆ ಆದವ್ರಿಗೆ ಸ್ವಲ್ಪ ನೀರು, ಯಾವುದೂ ಇಲ್ಲ ಅಂತ ಅಂದರೆ ಒಂದು ಮುಗುಳ್ನಗೆ. ಈ ಮುಗುಳ್ನಗೆ ಅನ್ನೋದು ಬಹಳ ಅದ್ಭುತವಾದ ಕೆಲಸವನ್ನು ಮಾಡುತ್ತೆ. ಹಣ, ಮನೆ, ಹೊಲ ನಾವು ಏನನ್ನಾದರೂ ಕೊಡ್ಬೋದು, ಆದರೆ ಸಂತೋಷ ಕೊಡೋದು ಬಹಳ ಮುಖ್ಯ. ಇನ್ನೊಬ್ಬರಿಗೆ ಸಂತೋಷ ಕೊಡೋದಕ್ಕಿಂತ ಬೇರೆ ಯಾವ ದಾನವೂ ಇರೋದಿಲ್ಲ. ಈ ಮಹನೀಯರೆಲ್ಲ ಸೋದರತ್ವವನ್ನು ತಮ್ಮಲ್ಲಿ ಮೈಗೂಡಿಸ್ಕೊಂಡು ತಮ್ಮ ತನು ಮನ ಧನವನ್ನು ಅರ್ಪಿಸಿ ಸೇವೆಯನ್ನು ಮಾಡಿದ್ದಾರೆ. ಇವರೆಲ್ಲರೂ ತಮ್ಮ ಜೀವನದಲ್ಲಿ ಮೊದಲನೇ ಸ್ಥಾನವನ್ನು ಥಿಯಾಸಫಿ ಧ್ಯೇಯಗಳಿಗಾಗಿ ಕೊಟ್ಟಿರ್ತಾರೆ. ಅದರಂತೆ ನಾವು ಕೂಡ ಥಿಯಾಸಫಿ ಧ್ಯೇಯವನ್ನು ನಮ್ಮ ದೈನಂದಿನ ಜೀವನದಲ್ಲಿ ಆಚರಿಸಿ ತೋರಿಸಬೇಕು. ಇದು ಪ್ರತಿಯೊಬ್ಬ ಸೋದರರ ಆದ್ಯ ಕರ್ತವ್ಯವಾಗಿರುತ್ತೆ. ಇಂತಹ ಮಹನೀಯರ ಬಗ್ಗೆ ವಿಷಯವನ್ನು ಹಂಚಿಕೊಳ್ಳೋಕ್ಕೆ ನನಗೆ ಅವಕಾಶ ಮಾಡಿಕೊಟ್ಟ ಬೆಂಗಳೂರು ಸಿಟಿ ಲಾಡ್ಜ್ನ ಎಲ್ಲ ಪದಾಧಿಕಾರಿಗಳಿಗೂ, ಕಾರ್ಯಕ್ರಮದ ನಿರ್ದೇಶಕರಿಗೂ ಹಾಗೂ ಇಲ್ಲಿವರೆಗೂ ಸಮಾಧಾನದಿಂದ ನನ್ನ ಮಾತುಗಳನ್ನು ಕೇಳಿದ್ದ ನಿಮಗೆಲ್ಲರಿಗೂ ನನ್ನ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ.